ಭಯೋತ್ಪಾದಕ ದಾಳಿ ಖಂಡಿಸಿ ಅಥಣಿಯಲ್ಲಿ ABVP ಪ್ರತಿಭಟನೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರು ನಡೆಸಿದ ಕೃತ್ಯ ಖಂಡಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅವರಿಂದ ಅಥಣಿಯಲ್ಲಿ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ವೃತ್ತದಲ್ಲಿ ನೂರಾರು ವಿದ್ಯಾರ್ಥಿಗಳು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ಇದೇ ವೇಳೆಯಲ್ಲಿ Athani ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಸಿದ್ದರಾಯ ಬೋಸ್ಗಿ ಅವರಿಗೆ ಮನವಿ ಕೂಡ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ನಗರ ಅಧ್ಯಕ್ಷರಾದ ರಾವ್ ಸಾಬ್ ಅಂಬಿ ಅವರು ಮಾತನಾಡಿ, ಪ್ರವಾಸಿಗರ ಮೇಲೆ ಮಾಡಿರುವ ಹತ್ಯೆ ಇದು ಮಾನವ ಕುಲಕ್ಕೆ ಅತ್ಯಂತ ಕಳಂಕವಾಗಿರುವ ಘಟನೆ. ಮನುಕುಲಕ್ಕೆ ಮಾರಕವಾಗಿರುವಂತಹ ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಒಗೆಯಬೇಕು ಎಂಬುದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯವಾಗಿದೆ ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಅಭಯ್ ಸಲಗರೆ, ಸುದೀಪ್ ನಾಗರಾಜ್, ಇನ್ನು ಅನೇಕ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Vittal Kokate, Pruthvi T V, Athani.
ಈ ಒಂದು ದುಷ್ಕೃತ್ಯವನ್ನ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕಠೋರವಾಗಿ ಖಂಡಿಸುತ್ತದೆ. ಪ್ರವಾಸಿಗರ ಮೇಲೆ ಮಾಡಿರ್ತಕ್ಕಂಥ ಈ ಒಂದು ಹತ್ಯೆ ಇದು ಮಾನವ ಕುಲಕ್ಕೆ ಅತ್ಯಂತ ಕಳಂಕವಾಗಿರ್ತಕ್ಕಂಥ ಒಂದು ಘಟನೆ. ಮನುಕುಲಕ್ಕೆ ಮಾರಕವಾಗಿರ್ತಕ್ಕಂಥ ಈ ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಒಗಿಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯರು ಮತ್ತು ಜಗತ್ತಿನ ಒಂದು ಏನಪ್ಪಾ ಅಂದ್ರೆ ಕರ್ತವ್ಯ ಆಗಿದೆ. ಇಡೀ ಜಗತ್ತು ಏನಪ್ಪಾ ಅಂದ್ರೆ ಈ ಭಯೋತ್ಪಾದನೆ ವಿರುದ್ಧವಾಗಿ ಹೋರಾಡ್ತಾ ಇದೆ. ಆ ಭಯೋತ್ಪಾದನೆ ವಿರುದ್ಧ ಹೋರಾಡತಕ್ಕಂಥ ಸಂದರ್ಭದಲ್ಲೇ ಏನಪ್ಪಾ ಅಂತಂದ್ರೆ ಕಾಶ್ಮೀರವನ್ನು ಪ್ರವಾಸಿಗರ ಸ್ಥಾನವನ್ನಾಗಿ ಮಾಡ್ತಕ್ಕಂಥ ಕಾರ್ಯಗಳನ್ನು ಸರ್ಕಾರ ಮಾಡ್ತಿದ್ದಾಗೂ ಕೂಡ ಆ ಶಾಂತಿಯುತವಾಗಿರ್ತಕ್ಕಂಥ ಕಾಶ್ಮೀರದಲ್ಲಿ ವಿಶೇಷವಾಗಿ ಪೆಹಲ್ಗಾಮ್ ಒಳಗಡೆ ಪ್ರವಾಸಿಗರ ಮೇಲೆ ಭಯೋತ್ಪಾದನೆಯನ್ನು ಹತ್ಯೆ ಮಾಡಿದಾರ. ಈ ಹತ್ಯೆ ಮನುಕುಲಕ್ಕೆ ಅತ್ಯಂತ ಕಳಂಕಕಾರಿ ಮತ್ತು ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಸಂಕೇತ. ಈ ಸಂಕೇತವನ್ನ ನಾವು ಮುಂದಿಟ್ಕೊಂಡು ಏನಪ್ಪಾ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಮನುಕುಲದ ಮೇಲೆ ಈ ಭಯೋತ್ಪಾದನಾ ದಾಳಿಗಳು ಆಗಲಾರ್ದಂಗೆ ಬುಡ ಸಮೇತ ಏನಪ್ಪಾ ಅಂದ್ರೆ ಜಗತ್ತಿನಿಂದ ಕಿತ್ತೊಗಿತಕ್ಕಂಥ ಕಾರ್ಯವನ್ನ ಇಡೀ ಜಗತ್ತು ಮತ್ತು ಭಾರತ ದೇಶ ಮಾಡಬೇಕು ಅಂತ ಹೇಳ್ತಾ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಮೂಲಕ ಏನಪ್ಪಾ ಅಂದ್ರೆ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.